ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shwetha Channelಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹೀಗೆ ಆಚೆ ಹೊರಟಿದ್ವಿ ನಾನು ರಾಜು. ಕೆಲವೊಂದು ಐಟಮ್ ತಗೊಬರೋದಿತ್ತು, ತೊಗೊಂಬರೋಣ ಅಂತ ಹೊರಟಿದ್ವಿ. ನಾನು ನಿಮ್ಮ ಹತ್ರ ಒಂದು ವಿಷಯನ ಶೇರ್ ಮಾಡ್ಕೊಳ್ಬೇಕು ಅಂತ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. Happy women's day. ಎಲ್ಲ ಹೆಣ್ಮಕ್ಳಿಗೂ ಕೂಡ ಇದೊಂದು ಸೆಲೆಬ್ರೇಷನ್. ನಾನು ನನ್ನ ತಾಯಿ, ನನ್ನ ಅಕ್ಕ, ತಂಗಿ ಎಲ್ಲರೂ ಕೂಡ ನನ್ನ ಜೀವನದಲ್ಲಿ ಒಂದು ಅವ್ರದ್ದೇ ಆದಂತಹ ಒಂದು ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ನನಗೆ ಅದರಿಂದ ಖುಷಿ ಕೊಟ್ಟಿದೆ. ನಾವು ಕೂಡ ಸಾಧ್ಯವಾದಷ್ಟು ಒಳ್ಳೆ ಕೆಲಸಗಳು ಮಾಡಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. It's okay. ಎಲ್ಲ ಹೆಣ್ಮಕ್ಳುಗಳು ತನ್ನದೇ ಆದ ಒಂದು ವ್ಯಕ್ತಿತ್ವದಿಂದ ಈ ಸಮಾಜಕ್ಕೆ ಒಳ್ಳೆಯ ಕೊಡುಗೆಗಳನ್ನು ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ, ಕೊಡ್ತಾರೆ ಕೂಡ. So once again happy women's day. ಇನ್ನೊಂದು ವಿಷಯ ನಾನು ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಪ್ರತಿ ವರ್ಷ ನನ್ನ ಹಸ್ಬೆಂಡ್ ಬರ್ತಡೇಗೆ ನನ್ನ ಕೈಲಾದಷ್ಟು ಒಂದು ಸಣ್ಣ ಗಿಫ್ಟ್ ಆದರೂ ನಾನು ಕೊಡ್ತೀನಿ. ಅದ್ರ ಜೊತೆಗೆ ನಾನು ನನ್ನ ಒಂದು ಅಮೌಂಟಲ್ಲಿ ನಾನು, ಅಂದರೆ ನನ್ನ ಅಮೌಂಟ್ ಅಂದರೆ ನಾನೇನು ಕೆಲ್ಸಕ್ಕೆ ಹೋಗ್ತಾ ಇಲ್ಲ. ಸೊ ನಮ್ಮಮ್ಮ ಗೌರಿ ಹಬ್ಬಕ್ಕೆ ದುಡ್ಡು ಕೊಟ್ಟಿರ್ತಾರೆ, ಆ ದುಡ್ಡಲ್ಲೇ ನಾನು ಈ ಕೆಲಸ ಮಾಡ್ತೀನಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು food ಐಟಮ್ನ ತೊಗೊಂಡೋಗಿ ನಾನು ಅನಾಥಾಶ್ರಮ ಅಥವಾ ವೃದ್ಧಾಶ್ರಮ ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೆ ನಾನು ಅಲ್ಲೇ ತೊಗೊಂಡೋಗಿ ಕೊಡ್ತೀನಿ. ನನ್ನ ಮನೆ ಹತ್ರ ಬರೋರಿಗೆ ಯಾರಿಗೂ ಕೂಡ ಏನೂ ಕೊಡೋಕ್ಕೋಗೋದಿಲ್ಲ. ನನ್ನ ಅಂದರೆ ಗೂಗಲಲ್ಲೇ ಅಥವಾ ಸರ್ಚ್ ಮಾಡಿ ನನಗೆ ಗೊತ್ತಿರೋ ಕಡೆ ನಾನು ಹೋಗಿ ಕೊಟ್ಬಿಟ್ಟು ಬರ್ತೀನಿ. ಇದರಿಂದ ನನಗೊಂಥರ ಸಮಾಧಾನ, ಸಂತೃಪ್ತಿ, ಎಲ್ಲದಕ್ಕಿಂತ ಹೆಚ್ಚು ಖುಷಿ ಸಿಗುತ್ತೆ ನನಗೆ. ರಾಜು ಗಿಫ್ಟ್ ಕೊಡೋದಕ್ಕಿಂತ ಇದು ನಂಗೆ ತುಂಬ ಖುಷಿ ಕೊಡುತ್ತೆ. ಯಾಕೆ ಅಂದರೆ ಅವರೆಲ್ಲರ ಆಶೀರ್ವಾದ ರಾಜು ಮೇಲೆ ಇರಲಿ, ರಾಜು ಯಾವಾಗಲೂ ಚೆನ್ನಾಗಿರಲಿ ಅಂತ ನಾನು ಬಯಸ್ತೀನಿ. ಮತ್ತು ಇದೊಂಥರ ನನಗೆ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಅಂತಾರಲ್ಲ, ಅದು ಕೂಡ. ಹಾಗಾಗಿ ನಾನು ಪ್ರತಿ ವರ್ಷ ಕೊಟ್ಟು ಬರ್ತೀನಿ. ಅಂದರೆ ಅವತ್ತಿನ ದಿನವೇ ನಾನು ಹೋಗೋದಿಲ್ಲ, ನನ್ನ ಕೈಲಿ ಯಾವಾಗ ಆಗುತ್ತೋ ಅವಾಗ ನಾನು ರಾಜು ಮತ್ತು ಇಬ್ಬರು ಹೋಗ್ಬಿಟ್ಟು ಎಷ್ಟು ಸಾಧ್ಯನೋ ಅಷ್ಟು ಕೊಟ್ಬಿಟ್ಟು ಬರ್ತೀವಿ. ನಾನು ಅದನ್ನು ಯಾವುದೂ ವೀಡಿಯೋ ಮಾಡಲ್ಲ, ನನಗೆ ವೀಡಿಯೋ ಮಾಡೋಕ್ಕೆ ಇಷ್ಟನೂ ಇಲ್ಲ, ಹಾಕೋದಕ್ಕೂ ಇಷ್ಟ ಇಲ್ಲ. ಬಟ್ ಯಾಕೆ ಹೇಳ್ತಾ ಇದ್ದೀರಾ ಅಂತ ನೀವು ಅನ್ಕೋಬೋದು. ಯಾಕೆ ಅಂದರೆ ಈಗ ನಾವು ಸಣ್ಣದಾಗಲಿ ದೊಡ್ಡದಾಗಲಿ ಸಹಾಯ ಮಾಡೋದನ್ನು ಬೇರೆಯವರಿಂದ ನೋಡಿ ಕಲಿಯೋದು ಎಷ್ಟೋ ಐತೆ. ಸೊ ನಾನು ಈ ಥರ ಮಾಡ್ತಾ ಇರೋದನ್ನು ನೋಡಿ ಇನ್ನೊಬ್ರಿಗೆ ಯಾರಿಗೋ ಹೌದಲ್ವ ನಾವು ಮಾಡ್ಬೋದಲ್ವ ಅನಿಸ್ಬೋದು. ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ದೊಡ್ಡ ಹೆಲ್ಪ್ ಮಾಡಬೇಕು ಅಂತ ಏನಿಲ್ಲ, ಸೇವೆ ಮಾಡ್ಬೋದು ಅಥವಾ ನಿಮ್ಮ ಕೈಲಾದಷ್ಟು ಸಣ್ಣ ಅಮೌಂಟಲ್ಲೇ ನೀವು ಏನಾದರೂ ಅದು ಕೊಡಿಸ್ಬರ್ಬೋದು. ಇಲ್ವಾ ಮನೇಲೇ ನೀವು ಬೆಳೆದಿರೋಂಥ ಐಟಮ್ ಇರ್ಬೋದು, ಅದನ್ನು ಕೊಟ್ಟು ಅದನ್ನು ಕೂಡ ಕೊಟ್ಟು ಬರ್ಬೋದು. ಈಗ ನಮ್ಮಮ್ಮ ಕೂಡ ನಾನು ಹಿಂಗೆ ಕೊಡ್ತೀನಿ ಅಂದಿದ್ದಕ್ಕೆ ಅಕ್ಕಿ ಕೊಟ್ಟು ಕಳಿಸಿದ್ರು, ಕೊಟ್ಟು ಬಾರಮ್ಮ ಅಂತ. ಸೊ ನಾನು ಅದನ್ನು ಕೂಡ ತೊಗೊಂಡೋಗಿ ಕೊಟ್ಟು ಬರ್ತೀನಿ. ನಮ್ಮ ತಾಯಿಗೂ ಕೂಡ ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತ ಒಂದು ಕಾರಣಕ್ಕೆ ನಾನು ಮಾಡ್ತಾಯಿಲ್ಲ. ಇದೊಂಥರ ನನಗೆ ಸಮಾಧಾನ ಆಗುತ್ತೆ. ಒಂದು ದೊಡ್ಡ ದೊಡ್ಡ ಹೆಲ್ಪ್ ಮಾಡೋ ಅಷ್ಟು ಶಕ್ತಿ ನನಗೂ ಕೂಡ ಇಲ್ಲ.
ಇದು ಒಂದು ನನಗೆ ಸಮಾಧಾನ, ನನಗೆ ಸಂತೃಪ್ತಿ ನಿಜವಾಗ್ಲೂ ಫ್ರೆಂಡ್ಸ್. ಅಲ್ಲಿ ಹೋದಾಗ ನನಗೊಂದು ಸೆಕೆಂಡ್ ಕೂಡ ಜಾಸ್ತಿ ಹೊತ್ತು ಇರೋಕ್ಕಾಗಲ್ಲ, ಅವ್ರನ್ನೆಲ್ಲ ನೋಡಿದಾಗ ತುಂಬ ಅಳು ಬರುತ್ತೆ. ನಮಗೆಲ್ಲ ಇರುತ್ತೆ, ಬಟ್ ಆದರೂ ಅದಿಲ್ಲ ಇದಿಲ್ಲ ಅಂತ ಕೊರಗ್ತಾ ಇರ್ತೀವಿ. ಬಟ್ ಅವ್ರಿಗೆ ನೋಡಿದಾಗ ಮೇಯ್ನ್ ಕುಟುಂಬ ಅನ್ನೋದೇ ಇರೋದಿಲ್ಲ, ಅದು ತುಂಬ ನಂಗೆ ಹರ್ಟ್ ಆಗುತ್ತೆ. ಸೊ ನಾನು ಅಲ್ಲಿ ಜಾಸ್ತಿ ಹೊತ್ತಿರಲ್ಲ, ಹೋಗ್ಬಿಡ್ತೀನಿ, ನೋಡ್ತೀನಿ, ಕೊಟ್ಬಿಟ್ಟು ಅವ್ರ ಹತ್ರ ಅಲ್ಲಿ ಮೇಯ್ನ್ ಹೆಡ್ ಯಾರಿರ್ತಾರೋ ನೋಡ್ಕೊಳೋರು ಅವ್ರ ಹತ್ರ ಸ್ವಲ್ಪ ಮಾತಾಡಿಬಿಟ್ಟು ಬರ್ತೀನಿ. ಸೊ ನೀವು ಕೂಡ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ, ನಿಮ್ಮ ಒಂದು ಸ್ಪೆಷಲ್ ಡೇನ ನೀವು ಸೆಲೆಬ್ರೇಟ್ ಮಾಡಿ ಸಣ್ಣ ಅಮೌಂಟ್ ಅಥವಾ ಸಣ್ಣ ಒಂದು ಸಹಾಯನ ಅವಶ್ಯಕತೆ ಇರೋರಿಗೆ ಮಾಡಿ. ಸೊ ಎಲ್ಲರೂ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ ಅನ್ನೋದು ನನ್ನ ಭಾವನೆ.
ನಾವು food ಐಟಮ್ ತೊಗೊಬರೋಣ ಅಂತ ಮೆಟ್ರೋಗೆ ಹೊರಟ್ವಿ. ಹಾಗೆ ಹೋಗ್ಬೇಕಾದ್ರೆ ಅಂದವೇ ಇಲ್ಲಿ ಸುಮಾರು ಮರಗಳಿದೆ, ಒಂಥರ ನೋಡೋಕೆ ಚೆನ್ನಾಗಿರುತ್ತೆ, ಶೂಟ್ ಮಾಡಿಕೊಂಡೆ. ಮತ್ತು ಯಶವಂತಪುರದ ಮೇಲೆ ಹೋಗಿದ್ದು, ವೆಜಿಟೇಬಲ್ಸು ಫ್ರೂಟ್ಸು ಎಲ್ಲ ಮಾರ್ತಾಯಿದ್ರು. ನಾವು ಮೆಟ್ರೋಗೆ ಹೋಗೋಕ್ಕೂ ಮುಂಚೆ ಫಸ್ಟು ನಾವು ಒಂದು ಜಾರನ್ನ ರಿಪೇರಿ ಮಾಡಿಸ್ಬೇಕಿತ್ತು, ಮಿಕ್ಸಿ ಜಾರ್ದು. ಕೆಳಗಡೆ ಒಂದು ವೀಲ್ ಟೈಪ್ ಇರುತ್ತಲ್ಲ, ಅದು ಹೊರಟೋಗಿತ್ತು ಫ್ರೆಂಡ್ಸ್. ಇದು ನಮ್ಮ ತಾಯಿಯವ್ರದ್ದು, ಅವರು ಕೂಡ ಇದೇ ಕಂಪ್ನಿದೇ ತೊಗೊಂಡಿದ್ರು. ಅದು ಇವಾಗ ನಾವು ಮಿಕ್ಸಿ ಆನ್ ಮಾಡ್ಬೇಕಾದ್ರೆ ಒನ್ ಟೂ ತ್ರೀ ಅಂತ ಇರುತ್ತಲ್ಲ, ಅದನ್ನು ಒಂದೇ ಸಲ ಸ್ಪೀಡಾಗಿ ಅಂದರೆ ಆ ಥರ ಅದು ಹೊರಟೋಗುತ್ತಂತೆ ಫ್ರೆಂಡ್ಸ್. ಪಾಪ ಅವ್ರು ಹೇಳಿದ್ರು ಅದನ್ನು, ಹಾಗಾಗಿ ಅದನ್ನು ರಿಪೇರಿ ಮಾಡ್ಸೋಕ್ಕೆ ತೊಗೊಬಂದಿದ್ವಿ. ಇನ್ನೂ ಹೊಸದೇ ತೊಗೊಂಡಿದ್ದಿದ್ದು ಅಮ್ಮ. ವಾರಂಟಿ ಕಾರ್ಡ್ ಇತ್ತು, ಬಟ್ ಅದೇನು ಸ್ಮಾಲ್ ಅಮೌಂಟ್ ಅಂತ ನಾನು ತಂದಿರಲಿಲ್ಲ. ಬಟ್ ಅವರು ಇಲ್ಲ, ನೀವು ಒಂದು ಫೋಟೋ ಕಳಿಸಿ ನಾವು ಹಾಗೆ ಮಾಡಿಕೊಡ್ತೀವಿ ಅಂತ ಪಾಪ ಅವರೇ ಹೇಳಿ ಹಾಗೆ ಫ್ರೀಯಾಗೆ ಮಾಡಿಕೊಟ್ರು. ನಾವು ಕೂಡ ಫೋಟೋ ಕಳಿಸಿದ್ವಿ ವಾರಂಟಿ ಕಾರ್ಡ್ದು. ನೋಡಿ, ಇದು ನವರಂಗ್ ಹತ್ರನೇ ಬರುತ್ತೆ ಫ್ರೆಂಡ್ಸ್, ಪ್ರೀತಿ ಕಂಪ್ನಿದು. ನೀವು ಏನೇ ರಿಪೇರಿ ಮಾಡಿಸೋದಿದ್ರು ಆಯಾ ಕಂಪ್ನಿಯಲ್ಲಿ ನೀವು ರಿಪೇರಿ ಮಾಡಿಸಿದ್ರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಇದು ನನ್ನ ಒಪಿನಿಯನ್. ಹಾಗೆ ಅಲ್ಲಿ ಕೆಲವೊಂದು ಆಫರ್ ಕೂಡ ಇತ್ತು, ಏನೇನೋ ಫಿಫ್ಟಿ ಪರ್ಸೆಂಟ್ ಆಫ್ ಅಂತ ಇತ್ತು ಕೆಲವೊಂದು ಐಟಮ್ಗೆ. ಹಾಗೆ ಅದನ್ನು ರಿಪೇರಿ ಮಾಡಿಸ್ಕೊಂಡು ನಾವು ಮೆಟ್ರೋಗೆ ಹೋಗಿ food ಐಟಮ್ನ ತೊಗೊಂಡು ಅಲ್ಲಿಂದ ಸ್ವಲ್ಪ ತರಕಾರಿ ಕೂಡ ತೊಗೊಂಡು, ನಾಳೆ ಹೋಗೋಣ ಅಂದರು ರಾಜು, ಇಲ್ಲ ಇವತ್ತೇ ಹೋಗಿ ಕೊಟ್ಟು ಬಂದುಬಿಡೋಣ ಅಂದರು. ಇಷ್ಟು ಲೇಟಾಗಿ ನಾವು ಯಾವತ್ತೂ ಹೋಗಿರಲಿಲ್ಲ. ಸರಿ ಆಯಿತು, ರಾಜು ಹೇಳ್ತಾ ಇದ್ದಾರೆ, ಅವ್ರ ಮನ್ಸು ಹೆಂಗೆ ಅನ್ಸುತ್ತೋ ಹಾಗೆ ಮಾಡೋಣ ಅಂತ ನಾನು ಕೂಡ ಒಪ್ಕೊಂಡು ಹೋಗಿ ಕೊಟ್ಬಿಟ್ಟು ಬಂದ್ವಿ ಫ್ರೆಂಡ್ಸ್. ತುಂಬ ಸಮಾಧಾನ ಆಯಿತು. ಹಾಗೆ ಬರಬೇಕಾದ್ರೆ ರಾಜು ಮಟನ್ ಬಿರಿಯಾನಿ ಟೇಸ್ಟ್ ಮಾಡೋಣ ಅಂತ ಅಲ್ಲಿ ತೊಗೊಂಡ್ರು. ಮನೇಲಿ ಸ್ವಲ್ಪ ಊಟ ಇತ್ತು, ನನಗೆ ಮನೆ ಊಟನೇ ಇಷ್ಟ, ಹಾಗಾಗಿ ನಾನು ತಿನ್ನಲಿಲ್ಲ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you so much.